ಎಲ್ಲರಿಗೂ ನಮಸ್ಕಾರ. ಬಿಂಗೋ ಚಿಪ್ಸ್ ಯೂಸ್ ಮಾಡಿ ಸಿಂಪಲಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಏನು ರಾಜ?
ಬಿಂಗೋ.
ತೆಗೆಯೋದು ಸಾಕು. ಟೊಮೆಟೊ ಚಿಲ್ಲಿ ಫ್ಲೇವರ್ದು ಬಿಂಗೋ 4 ಪ್ಯಾಕೆಟ್ ಚಿಪ್ಸ್ ತೊಗೊಂಬಂದಿದ್ದಾನೆ. ಅವನೇ ಮಾಡ್ತೀನಿ ಅಂತಿದ್ದ, ಅದಕ್ಕೆ ಚಿಕ್ಕದಾಗಿ ತರಕಾರಿ ಎಲ್ಲ ಹೆಚ್ಚಿ ಕೊಟ್ಟಿದ್ದೀನಿ ಅವನಿಗೆ. ಅವನು ಪಾತ್ರೆಗೆ ಎಲ್ಲ ಪುಡಿ ಮಾಡಿ ಹಾಕ್ತಾ ಇದ್ದ. ನಾನು ಈ ಕಡೆ ಪ್ಲೇಟಲ್ಲಿ ಹಾಗೆ ದೊಡ್ಡ ದೊಡ್ಡ ಚಿಪ್ಸ್ ಎಲ್ಲ ಎತ್ಕೊಂಡು ನಾನು ಈ ಕಡೆ ಜೋಡಿಸ್ಕೊತಾ ಇದ್ದೆ. ಪುಡಿ ಮಾಡಿಟ್ಕೊಂಡಿರೋ ಚಿಪ್ಸ್ಗೆ ಹೆಚ್ಚಿಟ್ಟಿರೋ ತರಕಾರಿನೆಲ್ಲ ಹಾಕ್ಕೊತಾ ಇದ್ದ. ಅದ್ರ ಜೊತೇಲಿ ಆರಿಗ್ಯಾನು ಹಾಗೆ ಪೆರಿ ಪೆರಿ ಮಸಾಲಾನ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ. ನಾನು ಈ ಕಡೆ ಎಲ್ಲ ಹೆಚ್ಚಿಟ್ಟಿರೋ ತರಕಾರಿನ ಮಿಕ್ಸ್ ಮಾಡಿ ಎಲ್ಲ ಚಿಪ್ಸ್ ಮೇಲೂ ತರಕಾರಿನ ಸ್ಪ್ರೆಡ್ ಮಾಡ್ತಾ ಬರ್ತಿದ್ದೆ. ಕೊನೆಯಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ತಾ ಇದ್ದಾನೆ. ಈ ಕಡೆ ನಾನು ಪೆರಿ ಪೆರಿ ಮಸಾಲಾನ ಸ್ವಲ್ಪ ಹಾಗೆ ಸ್ಪ್ರೆಡ್ ಮಾಡ್ತಾ ಇದ್ದೆ. ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಬೌಲಲ್ಲಿ ಹಾಕ್ಕೊಟ್ಟ. ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು, ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು. ಫೈನಲಾಗಿ ನಮ್ಮ ಚಿಪ್ಸ್ ಚಾಟ್ ರೆಡಿಯಾಗಿದೆ. ಅಜ್ಜಿ ಮೊಮ್ಮಗ ಇಬ್ಬರು ಟೇಸ್ಟ್ ನೋಡ್ತಾ ಇದ್ದಾರೆ.
ತಿನ್ನು ಸರ್.
ನಿಮ್ಮ ಅಜ್ಜಿ ಏನು ಹೇಳಂಗಿಲ್ಲ.
ಹೆಂಗೈತೆ? ಹೆಂಗೈತೆ? ಹೇಳು ಹೇಳು.
ಯಾವ್ದು ಚೆನ್ನಾಗೈತೆ ಎರಡರಲ್ಲಿ?
ಎರಡು ಚೆನ್ನಾಗಿದಾವೆ.
ಹಾಗೆ ಕೊನೆಯಲ್ಲಿ ನಾನು ಟೇಸ್ಟ್ ಮಾಡಿದೆ, ಎರಡೂ ತುಂಬ ಚೆನ್ನಾಗೇ ಬಂದಿತ್ತು. ನನ್ನ ಮಗಂಗೆ ಅವ್ನು ಮಾಡಿದ್ದೆ ಅವನಿಗೆ ಇಷ್ಟ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.